ಇದು ನೆರಳೂರು ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಸಾಯಿನಗರ ರಸ್ತೆ ಪರಿಸ್ಥಿತಿ ಇದು. ಇಲ್ಲಿ ವಾರ್ಡ್ 1 ಮತ್ತು 2ನೇ ಮೆಂಬರ್ಗಳು ಏನಿದ್ದಾರೆ, ಈ ಸುಮಾರು 2018ರಿಂದ ಅದಕ್ಕಿಂತ ಮೊದಲಿಂದನೂ ಸಹ ಈ ರೋಡ್ ಹಿಂಗೆ ಇದೆ. ಒಂದು ಮಳೆ ಬಂದರೆ ಗುಂಡಿ ಗುಂಡಿ ಥರ ಆಗುತ್ತೆ, ಗುಂಡಿನೋ ಗದ್ದೆನೋ ಒಂದು ಗೊತ್ತಾಗಲ್ಲ. ಈ ಜನಸಾಮಾನ್ಯರು ಓಡಾಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಸ್ಕೂಲ್ ಮಕ್ಕಳು ಓಡಾಡ್ತಾ ಇರ್ತಾರೆ, ಮತ್ತು ಗಾರ್ಮೆಂಟ್ಸ್ಗೆ ಹೋಗುವಂಥ ಮಹಿಳೆಯರು, ಗರ್ಭಿಣಿ ಸ್ತ್ರೀಯರು, ಯಾರಾದರೂ ಪೇಷಂಟ್ಗಳು ಸಹ ಈ ರಸ್ತೆಯಲ್ಲಿ ಸರಿಯಾಗಿ ಓಡಾಡೋಕ್ಕಾಗ್ತಾ ಇಲ್ಲ. ನಾವು ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಯಿತು. ಇನ್ನಾದರೂ ಏನಾದರೂ ಮಾಡಿಕೊಡ್ತಾರಿಲ್ಲ ಅಂತ ನೋಡಬೇಕು.
ಸುಮಾರು ಎಷ್ಟು ವರ್ಷದಿಂದ ಇದೇ ಥರ ಇದೆ?
ಸರ್, ಸುಮಾರು ಒಂದು 10 ವರ್ಷ, 10-15 ವರ್ಷದಿಂದ ಹಿಂಗೆ ಇದೆ ಸರ್.
ಈಗ ಮೆಂಬರ್ಗಳ ಗಮನಕ್ಕೆ ತಂದರೆ?
ಇವಾಗ ನೋಡಿ, ನೀವೇ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. 4 ಜನ ಮೆಂಬರ್ ಇದ್ದಾರೆ ಈ ವಾರ್ಡ್ಗೆ, ಯಾರು ಸಹ ರೆಸ್ಪಾನ್ಸ್ ಮಾಡಲ್ಲ. ಲಾಸ್ಟ್ ಟೈಮ್ ನಾನು ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೆ ಬರವಣಿಗೆಯಲ್ಲಿ. ಆ ಬರವಣಿಗೆಯಲ್ಲಿ ಕೊಟ್ಟಿರೋದು ಎಲ್ಲಿ ಬಿಸಾಕಿದ್ರು ಅಂತ ಕೂಡ ಗೊತ್ತಿಲ್ಲ.
ಯಾರು ನಾಲ್ಕು ಜನ ಮೆಂಬರ್ಗಳು?
4 ಜನ ಇದ್ದಾರೆ ಸರ್. ಇವಾಗ ಸದ್ಯಕ್ಕೆ ಏನೋ ಡಿವೈಡ್ ಮಾಡ್ಕೊಂಡಿದ್ದಾರಂತೆ. ಈ ಇನ್ಚಾರ್ಜ್ ಸಾಯಿನಗರ ಇನ್ಚಾರ್ಜ್ ಯಾರು ವಹಿಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ.
ಅಲ್ಲ, ಇದು ರಸ್ತೆ ಮಾಡದಿರೋದಕ್ಕೆ ಕಾರಣ ಏನು ಅನ್ನೋದಲ್ವಾ?
ಕಾರಣ ಅಂದರೆ ಏನೋ ಅಳತೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಏನು ಇಲ್ಲಿ ರಾಜಕೀಯ ಮಾಡ್ತಿದ್ದಾರಾ?
ಮತ್ತೆ ಒಂದ್ಸತಿ ಶಿವಣ್ಣವರು ಎರಡನೇ ಸತಿ ಗೆದ್ದಾಗ ಈ ಟಾರ್ ರಸ್ತೆ ಹಾಕಿದ್ರು. ಟಾರ್ ರಸ್ತೆ ಹಾಕಿದಾಗ ನಂತರ ಏನಾಯ್ತು ಅಂದರೆ ಮತ್ತೆ ಒಳಚರಂಡಿ ಮಾಡಿಲ್ಲ ಅಂದ್ಬಿಟ್ಟು ಮತ್ತೆ ರೋಡಲ್ಲಿ ಆಗಿದ್ಬಿಟ್ಟು ಮತ್ತೆ ಇದೇ ಪರಿಸ್ಥಿತಿ ಮಾಡಿದ್ದಾರೆ. ಇವಾಗ ಮಳೆ ಬಂತಂದರೆ ಯಾರು ನಡೆದಾಡೋಕ್ಕಾಗ್ತಾ ಇಲ್ಲ. ನೋಡಿ, ನೀವೇ ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಬಂದರೆ ಜನರು ಯಾವ ಯಾವ ರೀತಿ ಓಡಾಡ್ತಾ ಇದ್ದಾರೆ, ಸಾಯಂಕಾಲ 5 ಗಂಟೆ ಮೇಲೆ ಯಾವ ರೀತಿ ಓಡಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಈಗ ಅದೇ ಗುಂಡಿಗಳು ನೀರು ತುಂಬಿಕೊಂಡಿದ್ದಾವೆ, ಕೆಲವರೆಲ್ಲ ಬೀಳ್ತಾರೆ, ಕೈ ಕಾಲುಗಳು ಮುರ್ಕೊಂಡಿದ್ದಾರೆ.
ಹೌದು, ಸುಮಾರು ಜನ ಬಿದ್ದಿದ್ದಾರೆ ಸರ್, ಸುಮಾರು ಜನ ಬಿದ್ದಿದ್ದಾರೆ. ಅವ್ರು ಬಿದ್ದ ತಕ್ಷಣ ಏನಾಗುತ್ತೆ, ಮತ್ತೆ ಅವ್ರು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಅದನ್ನ ಬಂದು ಪರಿಶೀಲನೆ ಮಾಡಲ್ಲ, ಯಾರು ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ. ಸುಮ್ಮನೆ ಬಂದು ಹೋಗ್ತಾ ಇರ್ತಾರೆ ಅಷ್ಟೇ. 4 ಜನ ಮೆಂಬರ್ ಇದ್ದಾರೆ, ಅವ್ರಿಗೆ ಒಂದು ಚೂರು ಜವಾಬ್ದಾರಿ ಇಲ್ಲ.
ವಾ
ಒಂದು ಜವಾಬ್ದಾರಿ ಇದ್ದಿದ್ರೆ ಇಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಗುಂಡಿ ಮುಚ್ಚೋದಾದ್ರೂ ಮಾಡ್ತಾ ಇದ್ರು. ಗುಂಡಿ ಸಹ ಮುಚ್ಚಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಅಂತ, ಇಲ್ಲ ಸಾಯಿನಗರ ನಿವಾಸಿ ನಾನು.
Super point.
White ತಗೊಂಡ ಏನು ಸರ್ ಇದು? ಸಾಯಿನಗರ್ಗೆ ಹೋಗೋ ರೋಡ್ 2 ವರ್ಷದಿಂದ ಹಿಂಗೆ ಅಲ್ಲಲ್ಲೇ ಇದೆ ಸರ್. ಇದೇನು ಸರ್, ಹೈವೇಗೆ 100 ಮೀಟ್ರ್ ಕೂಡ ಇಲ್ಲ ಸರ್ ಹೈವೇಗೆ.
ಅಂತೇಳಿ ನಾನು ನನ್ನ ಫ್ರೆಂಡನ್ನು ಪಿಕಪ್ ಮಾಡೋಕೆ ಇಲ್ಲಿಂದ ಯಾವಾಗಲೂ ಡೈಲಿ ಬರ್ತೀನಿ. ರೋಡ್ ತುಂಬ ಈ ಸ್ವಲ್ಪ ದೂರದಲ್ಲಿ ತುಂಬ ತೊಂದರೆಗಳಾಗ್ತಿದೆ. ಯಾಕಂದರೆ ಹಳ್ಳ ದಿಣ್ಣೆ ಎಲ್ಲ ಇದೆಯೇ. ತಿರ್ಗಾ ಮಕ್ಕಳೆಲ್ಲ ಓಡಾಡ್ತಾರೆ, ತಿರ್ಗಾ ಗಾಡಿಯವರು ತುಂಬ ಗಾಡಿಗಳು ಓಡಾಡ್ತಾರೆ. ದೊಡ್ಡ ದೊಡ್ಡ ಗಾಡಿ, ಚಿಕ್ಕ ಚಿಕ್ಕ ಗಾಡಿ ಅಂದರೆ ಹೆಂಗೋ ಒಂದು ಸೈಡಲ್ಲಿ ಹೋಗ್ಬೋದು. ಲಾರಿ, ಟ್ಯಾಕ್ಸಿ, ಕಾರ್ ಅಂತದ್ದೆಲ್ಲ ಹೋಗ್ಬೇಕಂದ್ರೆ ತೊಂದರೆ ಆಗುತ್ತೆ. ಸ್ವಲ್ಪ ಯಾರನ್ನ ಈ ಪಂಚಾಯತಿಗೆ ಸೇರಿರೋರು ಸ್ವಲ್ಪ ಮುಂದೆ ನಿಂತು ರೋಡ್ನ ಸರಿ ಮಾಡಿಕೊಟ್ರೆ ಸ್ಟೂಡೆಂಟ್ಸ್ಗೂ ಹೆಲ್ಪ್ ಆಗುತ್ತೆ, ತಿರ್ಗಾ ರೋಡಲ್ಲಿ ಓಡಾಡೋರ್ಗೂ ಹೆಲ್ಪ್ ಆಗುತ್ತೆ. Thank you. ಮಳೆ ಬಂದಿರೋ ಟೈಮಲ್ಲೆಲ್ಲ ಇದು ಗುಂಡಿ ಯಾವುದು ಅಂತಲೇ ಗೊತ್ತಾಗೋದಿಲ್ಲ, ಫುಲ್ಲು ನೀರು ತುಂಬಿಕೊಂಡಿರ್ತೈತೆ. ತಿರ್ಗಾ ಕೆಸರಲ್ಲೆಲ್ಲ ಹೋದರೆ ಟೈರೆಲ್ಲ ಸಿಕ್ಕಾಕೊಂಡು ಆಕ್ಸಿಡೆಂಟ್ಸ್ ಆಗೋದು ಚಾನ್ಸಸ್ ಇರುತ್ತೆ ಅಲ್ವಾ? ತಿರ್ಗಾ ಯಾರನ್ನ ಅನಾರೋಗ್ಯಗಳಿದ್ರೆ ಆ ಥರದವ್ರಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ ಈ ಥರ ರೋಡು ಪ್ರಾಬ್ಲಮ್.
ಅಂದರೆ ಪ್ರತಿನಿತ್ಯ ಓಡಾಡೋಂಥವ್ರಿಗೆ ಸಾಕಷ್ಟು ಸಾಕಷ್ಟು ಸಮಸ್ಯೆಗಳಿದೆ ಇಲ್ಲಿ.
ಪ್ರತಿನಿತ್ಯ ಸಮಸ್ಯೆ ಇದ್ದೇ ಇರುತ್ತೆ. ಯಾರೇ ಓಡಾಡಲಿ, ಪ್ರತಿನಿತ್ಯ ಓಡಾಡೋರಾದ್ರೂ ಅಪರೂಪಕ್ಕೆ ಓಡಾಡೋದ್ರೂ ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಈಗ ಪ್ರೆಗ್ನೆನ್ಸಿಗಳವರೆಲ್ಲ ಈ ರಸ್ತೆಯಲ್ಲಿ ಓಡಾಡ್ಬೇಕಂದ್ರೆ?
ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಆ ಥರ ಗರ್ಭಿಣಿ ಹೆಂಗಸರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ತೆಗಿತಾ ಇದ್ದೀವಿ. ಓ, ಹೆಂಗೆ ಗಾಡಿಗಳು ಹೋಗೋದು? ಹ್ಞೂ. ಇಲ್ಲೂ ತಗೊಂಡು.
ಇಲ್ಲ, ಏನು ರೆಸ್ಪಾನ್ಸ್ ಇಲ್ಲ. ಏನಂದ್ರೆ ಆಯ್ತು, 2ನೇ ತಾರೀಕು ಮೇಲೆ ಮಾಡ್ತೀವಿ ಅಂತಾರೆ.
2ನೇ ತಾರೀಕು ಹಾಕ್ಕೊಂತಾರೆ. ಇಷ್ಟೇ ಇಷ್ಟೊಂದು.
ಒಂದೇನ ಬರೀ.
ದಿನನಿತ್ಯ.
ಏನು ಸರ್ ಇದು ಸಾಯಿನಗರ ರೋಡ್ 2 ವರ್ಷದಿಂದ ಹಿಂಗೆ ಅಲ್ಲಲ್ಲೇ ಇದೆ ಸರ್. ಏನು ಸರ್, ಹೈವೇಗೆ 100 ಮೀಟ್ರ್ ಕೂಡ ಇಲ್ಲ ಸರ್ ಹೈವೇಗೆ.
ಹಿಂದೆ ಅಂದರೆ ರಸ್ತೆ ಹಿಂದಗಡೆ ಇಲ್ಲಿ 2024-25ರಲ್ಲಿ ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಂಡು ಒಂದಷ್ಟು ಕಾಮಗಾರಿ ಮಾಡಿದ್ವಿ, ಸಿಮೆಂಟ್ ರಸ್ತೆ. ಮತ್ತು ತಾತ್ಕಾಲಿಕವಾಗಿ ವೆಟ್ ಮಿಕ್ಸ್ ಆಗ್ತಾಯಿದ್ವಿ, ಅದು ಮಳೆ ಜಾಸ್ತಿ ಬಂದು ಹೋಗಿದೆ. ಈ ವರ್ಷ 2025, 25-26ನೇ ಸಾಲಿಗೆ ನಾವು ಈಗ ಕ್ರಿಯಾ ಯೋಜನೆಯನ್ನು ಗ್ರಾಮ ಪಂಚಾಯತಿಯಿಂದ ತಯಾರು ಮಾಡಿದ್ವಿ. ಆ ಕ್ರಿಯಾ ಯೋಜನೆಯಲ್ಲಿ ಆ ಕಾಮಗಾರಿಯನ್ನು ಗಣೇಶನ ದೇವಸ್ಥಾನದಿಂದ ಹೈವೇವರೆಗೂ ಕಾಮಗಾರಿಯನ್ನು ತೊಗೊಂಡಿದ್ದೀವಿ. ಕ್ರಿಯಾ ಯೋಜನೆ ಅನುಮೋದನೆ ಆಗಿದ್ದು ತಾಂತ್ರಿಕ ಕಾರಣಗಳಿಂದ ಅದು ತಡೆ ಹಿಡಿದಿದ್ದಾರೆ.
ಸರ್, ಅಲ್ಲಿವರೆಗೂ ಆದರೂ ವೆಟ್ ಮಿಕ್ಸ್ ಆದರೂ ಹಾಕ್ಬೋದಲ್ವ?
ಹಂಗಾಗಿ ಈಗ ಸಾರ್ವಜನಿಕರು ನಮಗೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ಈ ಸಂಬಂಧ ನಮ್ಮ ಏನು ಸ್ಥಳೀಯ ಪ್ರತಿನಿಧಿಗಳಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆ ಭಾಗದ ಸದಸ್ಯರನ್ನ ನಾವು ಚರ್ಚೆ ಮಾಡಿ ತಾತ್ಕಾಲಿಕವಾಗಿ ಅದನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ವೆಟ್ ಮಿಕ್ಸ್ ಯಾವಾಗ ಹಾಕ್ತೀರಾ ಸರ್ ಅದು?
ಈಗ ಮಳೆ ಬಂದಂಥ ಸಂದರ್ಭದಲ್ಲಿ, ಈಗ ಮಳೆ ಬರ್ತಿದೆ, ಈಗ ಮಳೆಗಾಲ ಬೇರೆ.
ಹ್ಞೂ, ಹೌದು ಹೌದು.
ಸೊ ಕೆಸರು ಗದ್ದೆಗಳಾಗ್ತಿದ್ದಾವೆ, ಪ್ರೆಗ್ನೆನ್ಸಿಗಳಿರ್ತಾರೆ, ಮಕ್ಕಳು ಓಡಾಡ್ತಿರ್ತಾರೆ.
ಹ್ಞೂ
ಸೊ ಈಗ ಒಂದು ಆಲ್ಟರ್ನೇಟಿವ್ ಏನಾದರೂ ಕ್ರಮ ತಗೊಳ್ಳೋಕ್ಕಾಗುತ್ತಾ?
ತಾತ್ಕಾಲಿಕವಾಗಿ ಅದನ್ನು ವೆಟ್ ಮಿಕ್ಸ್ ಹಾಕಲಿಕ್ಕೆ ನಾನು ನಮ್ಮ ಸ್ಥಳೀಯ ಪ್ರತಿನಿಧಿಗಳ ಜೊತೆ ಮಾತಾಡಿ ನಾನು ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ತೀನಿ.
ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಿದ್ದು ಯೂನಿಫಾರ್ಮ್ ಎಲ್ಲ ಗಲೀಜಾಗಿ ಕೈಗಳು ಕಾಲುಗಳು ಮುರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು?
ಆಯ್ತು ಸರ್, ಕೆಲವೊಂದು ಸಮಸ್ಯೆಗಳು ಆಗಿದ್ದಾವೆ, ಅದನ್ನು
ಅಲ್ಲ ಸರ್, ಈಗ ಈ ಸಮಸ್ಯೆ ನಾಳೆಯಿಂದ ನಾಳೆ ಬಗೆಹರಿಸ್ಕೊಡ್ತೀರಾ ಇದು ಸಾರ್ವಜನಿಕರಿಗೆ?
ಆಯ್ತು ಸರ್, ನಾಳೆ ಆದಷ್ಟು ಬೇಗ. ಈಗ ಅವಿಶ್ವಾಸ ನಮ್ಮಲ್ಲಿ ಡೇಟ್ ಕೊಟ್ಬಿಟ್ಟಿದ್ದಾರೆ ಎಲ್ಲ ಜನಪ್ರತಿನಿಧಿಗಳು.
ಅಲ್ಲ ಸರ್, ಈಗ ನೀವು ಕ್ರಿಯಾಯೋಜನೆಯಲ್ಲಿ ಸೇರಿಸಿದ್ದೀನಿ ಅಂತೀರಾ, ಅದನ್ನು ಬರೋಷ್ಟರೊಳಗಡೆ ಅದು ಇನ್ನೇನೇನು ಅನಾಹುತಗಳಾಗಿರುತ್ತೋ, ಈಗ ಅಟ್ಲೀಸ್ಟ್ ವೆಟ್ ಮಿಕ್ಸ್ ಆದರೂ ಹಾಕಿ ಹಳ್ಳಗಳು ಮುಚ್ಚಬೋದಲ್ವಾ?
ಹಾಂ, ಹೌದು ಸರ್, ಹೌದು ಸರ್. ಆಯ್ತು, ತಾತ್ಕಾಲಿಕವಾಗಿ ಅದನ್ನು ರಿಪೇರಿ ಮಾಡಿಸ್ತೀನಿ.
ಅದು ಯಾವಾಗ ಸರಿ ಮಾಡಿಕೊಡ್ತೀರಾ ಸರ್?
ಒಂದು 2-3 ಡೇಸಲ್ಲಿ ನಾನು ರೆಡಿ ಮಾಡ್ತೀನಿ.
3 ಡೇಸ್ ಒಳಗಡೆ.
ಓಕೆ.
ಓಕೆ ಸರ್, 2-3 ಡೇಸ್ ಆದಮೇಲೆ ನಾವು ಬಂದು ನಿಮ್ಮನ್ನು ಕಾಣ್ಬೋದಾ?
Thank you. ಆಯಿತು ಸರ್, ಖಂಡಿತ.
Okay sir, okay, thank you.
Thank you sir. ಎಲ್ಲರಿಗೂ ನಮಸ್ಕಾರ. ಇನ್ನು ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾಯಿನಗರ ಬಡಾವಣೆಯಲ್ಲಿ ರಸ್ತೆ ಹದಗೆಟ್ಟಿದ್ದರ ಬಗ್ಗೆ ಮಾನ್ಯ ಮಾಧ್ಯಮ ಸ್ನೇಹಿತರು ಕೇಳ್ತಾ ಇದ್ದಾರೆ. ಈ ಸಂಬಂಧ ಹಿಂದೆ ಅಂದರೆ ರಸ್ತೆ ಹಿಂದಗಡೆ ಇಲ್ಲಿ 2024-25ರಲ್ಲಿ ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಂಡು ಒಂದಷ್ಟು ಕಾಮಗಾರಿ ಮಾಡಿದ್ವಿ, ಸಿಮೆಂಟ್ ರಸ್ತೆ. ಮತ್ತು ತಾತ್ಕಾಲಿಕವಾಗಿ ವೆಟ್ ಮಿಕ್ಸ್ ಆಗ್ತಾಯಿದ್ವಿ, ಅದು ಮಳೆ ಜಾಸ್ತಿ ಬಂದು ಹೋಗಿದೆ. ಈ ವರ್ಷ 2025, 25-26ನೇ ಸಾಲಿಗೆ ನಾವು ಈಗ ಕ್ರಿಯಾ ಯೋಜನೆಯನ್ನು ಗ್ರಾಮ ಪಂಚಾಯತಿಯಿಂದ ತಯಾರು ಮಾಡಿದ್ವಿ. ಆ ಕ್ರಿಯಾ ಯೋಜನೆಯಲ್ಲಿ ಆ ಕಾಮಗಾರಿಯನ್ನು ಗಣೇಶನ ದೇವಸ್ಥಾನದಿಂದ ಹೈವೇವರೆಗೂ ಕಾಮಗಾರಿಯನ್ನು ತೊಗೊಂಡಿದ್ದೀವಿ. ಕ್ರಿಯಾ ಯೋಜನೆ ಅನುಮೋದನೆ ಆಗಿದ್ದು ತಾಂತ್ರಿಕ ಕಾರಣಗಳಿಂದ ಅದು ತಡೆ ಹಿಡಿದಿದ್ದಾರೆ.
ಸರ್, ಅಲ್ಲಿವರೆಗೂ ಆದರೂ ವೆಟ್ ವೆಟ್ ಮಿಕ್ಸ್ ಆದರೂ ಹಾಕ್ಬೋದು.
ಹಂಗಾಗಿ ಈಗ ಸಾರ್ವಜನಿಕರು ಈಗ ನಮಗೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ಈ ಸಂಬಂಧ ನಮ್ಮ ಏನು ಸ್ಥಳೀಯ ಪ್ರತಿನಿಧಿಗಳಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆ ಭಾಗದ ಸದಸ್ಯರನ್ನ ನಾವು ಚರ್ಚೆ ಮಾಡಿ ತಾತ್ಕಾಲಿಕವಾಗಿ ಅದನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ವೆಟ್ ಮಿಕ್ಸ್ ಯಾವಾಗ ಹಾಕ್ತೀರಾ ಸರ್ ಅದು?
ಈಗ ಮಳೆ ಬಂದಂಥ ಸಂದರ್ಭದಲ್ಲಿ, ಈಗ ಮಳೆ ಬರ್ತದೆ, ಈಗ ಮಳೆಗಾಲ ಬೇರೆ.
ಹಾಂ, ಹೌದು ಹೌದು
ಸೊ ಕೆಸರು ಗದ್ದೆಗಳಾಗ್ತಿದ್ದಾವೆ, ಪ್ರೆಗ್ನೆನ್ಸಿಗಳಿರ್ತಾರೆ, ಮಕ್ಕಳು ಓಡಾಡ್ತಿರ್ತಾರೆ.
ಹ್ಞೂ
ಸೊ ಈಗ ಒಂದು ಆಲ್ಟರ್ನೇಟಿವ್ ಏನಾದರೂ ಕ್ರಮ ತಗೊಳಕ್ಕಾಗುತ್ತಾ?
ತಾತ್ಕಾಲಿಕವಾಗಿ ಅದನ್ನು ವೆಟ್ ಮಿಕ್ಸ್ ಹಾಕಲಿಕ್ಕೆ ನಾನು ನಮ್ಮ ಸ್ಥಳೀಯ ಪ್ರತಿನಿಧಿಗಳ ಜೊತೆ ಮಾತಾಡಿ ನಾನು ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ.
ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಿದ್ದು ಯೂನಿಫಾರ್ಮ್ ಎಲ್ಲ ಗಲೀಜಾಗಿ ಕೈಗಳು ಕಾಲುಗಳು ಮುರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆಯ್ತು ಸರ್, ಕೆಲವೊಂದು ಸಮಸ್ಯೆಗಳಾಗಿದ್ದಾವೆ.
ಅಲ್ಲ ಸರ್, ಈಗ ಈ ಸಮಸ್ಯೆ ನಾಳೆಯಿಂದ ನಾಳೆ ಬಗೆಹರಿಸ್ಕೊಡ್ತೀರಾ ಇದು ಸಾರ್ವಜನಿಕರಿಗೆ?
ಆಯ್ತು ಸರ್, ನಾಳೆ ಆದಷ್ಟು ಬೇಗ. ಈಗ ಅವಿಶ್ವಾಸ ನಮ್ಮಲ್ಲಿ ಡೇಟ್ ಕೊಟ್ಬಿಟ್ಟಿದ್ದಾರೆ ಎಲ್ಲ ಜನಪ್ರತಿನಿಧಿಗಳು.
ಅಲ್ಲ ಸರ್, ಈಗ ನೀವು ಕ್ರಿಯಾ ಯೋಜನೆಯಲ್ಲಿ ಸೇರಿಸಿದ್ದೀನಿ ಅಂದರೆ.